ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ನನ್ನ ವೀಡಿಯೋಗಳನ್ನ ಮಾಡ್ತಿದ್ದೀರಾ ಅವರು ಇತರರಿಗೂ ಶೇರ್ ಮಾಡಿ. ನನ್ನ ಯೂಟ್ಯೂಬಿನ ಪ್ರಮುಖ ಉದ್ದೇಶ ಜನರಿಗೆ ಉಚಿತವಾಗಿ ಕಾನೂನು ಮತ್ತು ಅರಿವನ್ನು ನೀಡೋದಾಗಿದೆ. ಹಾಗಾಗಿ ನೀವು ತಿಳ್ಕೊಂಡಂಥ ಕಾನೂನಿನ ಅರಿವು ಮತ್ತು ಜ್ಞಾನವನ್ನು ಇತರರಿಗೂ ಹಂಚಿಕೆ ಮಾಡಿ, ಅವರಿಗೂ ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಮೂಡಿಸಿ ಅಂತ ಹೇಳ್ತಾ ನಾನು ಈ ದಿನ ನನ್ನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂದರೆ P T C L Act, Prohibition of Transfer of Certain Lands ಕಾಯ್ದೆ ಪ್ರಮುಖ ಉದ್ದೇಶ ಏನು, ಅದು ಹೇಗೆ ನಿರ್ವಹಣೆ ಮಾಡುತ್ತೆ, ಅದರ ಲೋಪದೋಷಗಳೇನಿದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈ P T C L Act nineteen seventy eight ಏನಿದೆ, ಇದು ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ ಸ್ನೇಹಿತರೆ, ಯಾರು ಭೂರಹಿತವಾಗಿ ವಾಸ ಮಾಡ್ತಿರ್ತಾರೋ, ಯಾರು ಅನಕ್ಷರಸ್ಥರಾಗಿರ್ತಾರೋ, ಯಾರು ಸಮಾಜದಲ್ಲಿ ಯಾರು ಇನ್ನೂ ಸಹ ಹಿಂದುಳಿದು ಇರ್ತಾರೋ ಅಂಥವರಿಗೋಸ್ಕರ ಜಾರಿಯಾದಂಥ ಕಾಯ್ದೆ P T C L Act. ಈ ಕಾಯ್ದೆಯು ಎಸ್ ಸಿ ಮತ್ತು ಎಸ್ ಟಿ ಜನಾಂಗಕ್ಕೆ ಮಾತ್ರವೇ ಸಂಬಂಧಪಟ್ಟ ಕಾಯ್ದೆಯಾಗಿದ್ದು, ಅವರ ಶ್ರೇಯೋಭಿವೃದ್ಧಿಗೋಸ್ಕರ ಮತ್ತು ಅವರಿಗೆ ಏನೇನು ಅನ್ಯಾಯಗಳಿಗಾಗ್ತಾ ಇತ್ತು, ಯಾರು ಉಳ್ಳವರೇ ಯಾರು ಬೆಳವಣಿಗೆ ಮಾಡ್ಕೊಂಡು ಹೋಗ್ತಾಯಿದ್ರು, ಉಳ್ಳದವರು ಉಳ್ಳದವರೇ ಹಾಗೆ ಉಟ್ಕೊಂಡಿತ್ತು, ಯಾರು ಭೂಮಿ ಒಡೆಯ ಭೂಮಿ ಒಡೆಯನಾಗೆ ಹುಡ್ತಾಯಿದ್ರು, ಯಾರು ಕೆಲಸ ಮಾಡ್ಕೊಂಡು ಕಾರ್ಮಿಕರಾಗಿದ್ದರು ಕಾರ್ಮಿಕರಾಗೇ ಬೆಳೀತಾಯಿದ್ರು, ಅಂಥದ್ದನ್ನೆಲ್ಲ ತಡೆಗಟ್ಟೋಕ್ಕೋಸ್ಕರ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದವರಿಗೋಸ್ಕರ ಅವರ ರಕ್ಷಣೆಗೋಸ್ಕರ ಈ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಜಾರಿಗೆ ತಂತು ಅಂತ ಹೇಳ್ಬೋದು. ಈ ಪಿ ಟಿ ಸಿ ಎಲ್ ಕಾಯ್ದೆಯ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ, ಒಂದು ಏನು ಸರ್ಕಾರದಿಂದ ಒಂದು ಜಮೀನು ಮಂಜೂರಾಗಿರುತ್ತೆ, ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಒಂದು ಸರ್ಕಾರದಿಂದ ಒಂದು ಜಮೀನು ಮಂಜೂರಾಗಿರುತ್ತೆ. ಆ ಜಮೀನಿನ ಮಂಜೂರು ಆದ ನಂತರ ಅದನ್ನು ಮಾರಾಟ ಮಾಡಲು ಕೆಲವು ನಿಬಂಧನೆಗಳನ್ನು ಒಳಪಟ್ಟು ಎಸ್ ಸಿ ಎಸ್ ಟಿ ಜನಾಂಗದವರ ರಕ್ಷಣೆಗಾಗಿ ಈ ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಅಂತ ಹೇಳಬಹುದು ಸ್ನೇಹಿತರೆ. ಒಂದು ಜಮೀನು ಸರ್ಕಾರದಿಂದ ಒಂದು ಗ್ರ್ಯಾಂಟ್ ಆಗಿ ಬಂದ ಬಂದಂಥ ಜಮೀನು, ಸರ್ಕಾರದಿಂದ ಬಳುವಳಿಯಾಗಿ ಅಥವಾ ಗ್ರ್ಯಾಂಟ್ ಆಗಿ ಬಂದಂಥ ಜಮೀನು ಒಂದು ಎಸ್ ಸಿ ಎಸ್ ಟಿ ಜನಾಂಗದವರಿಗೋಸ್ಕರ ಒಂದು ಗ್ರ್ಯಾಂಟಾಗಿ, ಯಾಕೆಂದರೆ ಎಲ್ಲರೂ ಸಹ ಭೂ ಮಾಲೀಕರಾಗಿರಬೇಕು, ಎಲ್ಲರ ಜೊತೆ ಎಲ್ಲರಲ್ಲೂ ಸಹ ಭೂಮಿಯ ಒಡೆಯರಾಗಿರಬೇಕು, ಅವರು ಸಹ ಸ್ವಾವಲಂಬಿಯಾಗಿ ಜೀವನ ನಡೆಸಬೇಕು ಅಂತ ಹೇಳಿ ಸರ್ಕಾರದಿಂದ ಕೆಲವು ಭೂಮಿಗಳನ್ನು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಮಂಜೂರು ಮಾಡಲಾಗುತ್ತೆ. ಮಂಜೂರು ಮಾಡಿದ ನಂತರ ಆ ಭೂಮಿಯನ್ನು ಮಾರಾಟ ಮಾಡಲು ಸ ಕೆಲವೊಂದು ಕಂಡೀಷನ್ಗಳನ್ನು ಹಾಕಲಾಗಿರುತ್ತೆ ಮಂಜೂರು ಆದ ಸಮಯದಲ್ಲಿ. ಉದಾಹರಣೆಗೆ ಒಂದು ಜಮೀನನ್ನು ಒಂದು ಮಂಜೂರಾಗಿದೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಮಂಜೂರಾಗಿದೆ ಅಂತ ಹೇಳಿದ್ರೆ ಆ ಜಮೀನನ್ನು ಹದಿನೈದು ವರ್ಷನೋ ಇಪ್ಪತ್ತು ವರ್ಷನೋ ಅಥವಾ ಇಪ್ಪತ್ತೈದು ವರ್ಷನೋ ಯಾವುದೇ ಜನಾಂಗದವರು ಯಾವ ವ್ಯಕ್ತಿಗೂ ಸಹ ಪರಭಾರೆ ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಆ ಪರಭಾರೆ ಮಾಡಬಾರದು ಅಂತ ಹೇಳಿದ್ರೂ ಸಹ ಒಂದು ವೇಳೆ ಒಂದು ಜಮೀನನ್ನು ಮಾರಾಟ ಮಾಡಿದರೆ ಆದರೆ ಅಂಥ ಸಂದರ್ಭದಲ್ಲಿ ಆಗುವ ಕಾನೂನಿನಲ್ಲಿ ಆಗುವ ತೊಡಕುಗಳು ಏನಿರುತ್ತೆ ಮತ್ತು ಆ ಮಾರಾಟ ಮಾಡಿದ ವ್ಯಕ್ತಿಗೆ ರಕ್ಷಣೆ ಏನಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಈ ಪಿ ಟಿ ಸಿ ಎಲ್ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ವಿವರಣವಾಗಿ ಹೇಳಿದೆ ಸ್ನೇಹಿತರೆ. ಒಂದು ವೇಳೆ ನೀವು ಆ ಆಸ್ತಿಯನ್ನು ಮಾರಾಟ ಮಾಡಬೇಕು ಅಂತದ್ದೇ ಆದರೆ ನೀವು ಸರ್ಕಾರಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಿ, ನನಗೆ ಇಪ್ ಈ ಥರ ಮಂಜೂರಾಗಿತ್ತು ಜಮೀನು, ಮಂಜೂರಾಗಿ ಒಂದು ಇಪ್ಪತ್ತೈದು ವರ್ಷಗಳ ಕಾಲ ನಾನು ಮಾರಾಟ ಮಾಡಬಾರ್ದು ಒಂದು ಆದೇಶ ಆಗಿತ್ತು, ಈಗ ಮಾರಾಟ ಮಾಡಲು ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿದೆ, ಹಾಗಾಗಿ ನಾನು ಈ ಆಸ್ತಿಯನ್ನು ಇನ್ನೊಬ್ಬ ವ್ಯಕ್ತಿಗೆ ನಾನು ಮಾರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಒಂದು ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಎಲ್ಲ ಒಂದು ಡಾಕ್ಯುಮೆಂಟನ್ನು ವೆರಿಫೈ ಮಾಡಿ ನಂತರ ಸಂಬಂಧಪಟ್ಟ ಅಧಿಕಾರಿಯು ನಿಮಗೆ ಮಾರಾಟ ಮಾಡ್ಬೋದಾ ಮಾರಾಟ ಮಾಡಬಾರ್ದಾ ಅಂತ ಹೇಳಿ ಒಂದು ಆದೇಶನ ಹೊರಡಿಸ್ತಾರೆ ಸ್ನೇಹಿತರೆ. ಆದೇಶನ ಹೊರಡಿಸಿದ ನಂತರ ನೀವು ಆ ಪ್ರಾಪರ್ಟಿನ ಮಾರ್ಬೋದೇ ಹೊರತು ಅದಕ್ಕಿಂತ ಮುಂಚೆ ಮಾರೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನೀವು ಮಾರಿದ್ದೇ ಆದರೆ ತಗೊಂಡಂಥ ವ್ಯಕ್ತಿಯು ಸಹ ಆ ಒಂದು ಸಮಸ್ಯೆಗೆ ಸಿ ಸಿಲುಕೋತಾರೆ. ನೀವು ಒಂದು ಪ್ರಾಪರ್ಟಿನ ತಗೋಬೇಕು ಅಂತ ಹೇಳಿದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನಾಂಗದ ಒಂದು ಪ್ರಾಪರ್ಟಿನ ತಗೊಳ್ಬೇಕಾದ್ರೆ ಮುಖ್ಯವಾಗಿ ನೀವು ಸಂಬಂಧಪಟ್ಟ ಇಲಾಖೆಯಿಂದ ಒಂದು ಸರ್ಟಿಫಿಕೇಟನ್ನು ಪಡ್ಕೋಬೇಕು. ಈ ಪ್ರಾಪರ್ಟಿನ ಮಾರಾಟ ಮಾಡಲು ನನಗೆ ಅನುಮತಿ ನೀಡಿ ಅಂತ ಒಂದು ಸರ್ಟಿಫಿಕೇಟ್ ಪಡ್ಕೊಂಡ ನಂತರ ನೀವು ಆಸ್ತಿಯನ್ನು ಖರೀದಿ ಮಾಡಬೇಕು. ಒಂದು ವೇಳೆ ಖರೀದಿ ಮಾಡಿಲ್ಲ ಅಂತ ಹೇಳಿದ್ರೆ ಈ ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಯಾವುದೇ ರೀತಿಯ ಒಂದು ಕಾಲಮಿತಿಯೂ ಇಲ್ಲ. ಪುನರ್ಪ್ರಾಪ್ತಿಗಾಗಿ ಯಾವಾಗ ಬೇಕಾದ್ರೂ ಒಂದು ಅರ್ಜಿಯನ್ನು ಕಳಿಸ್ಬೋದು. ಆ ಪ್ರಾಪರ್ಟಿನ ನನಗೆ ಕೊಡಿಸ್ಕೊಡ್ಬೇಕು, ನನಗೆ ಆ ಪ್ರಾಪರ್ಟಿನ ನಾನು ಮಾರಾಟ ಮಾಡಿಬಿಟ್ಟಿದ್ದೀನಿ, ಎಕ್ಸಾಂಪಲ್ ಒಂದು ಐದು ವರ್ಷನೋ ಹತ್ತು ವರ್ಷನೋ ಇಪ್ಪತ್ತು ವರ್ಷನೋ ಹಿಂದೆ ನಾನು ಪ್ರಾಪರ್ಟಿ ಮಾರಿಬಿಟ್ಟಿದ್ದೀನಿ, ಬಟ್ ಆದರೆ ನನ್ನ ಪ್ರಾಪರ್ಟಿ ನನಗೆ ಬೇಕು ಅಂತ ಹೇಳಿ ಒಂದು ಎ ಸಿಯ ಕಚೇರಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ದೇ ಆದರೆ ಮಾರಾಟ ಮಾಡಿದಂಥ ವ್ಯಕ್ತಿಯು ಆಗ ಆ ಪ್ರಾಪರ್ಟಿಯು ಆ ವ್ಯಕ್ತಿಗೆ ರಿಟರ್ನ್ ಹೋಗೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ಆ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ನೀವು ಸರ್ಕಾರದಿಂದ ಒಂದು ಪರ್ಮಿಷನ್ ತಗೊಂಡು ನಂತರ ನೀವು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಥವಾ ಸೇಲ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದೆ ಕಾನೂನಿನಲ್ಲಿ ಆಗುವ ಒಡಕು ತೊಡಕುಗಳಿಗೆ ನೀವೇ ಜವಾಬ್ದಾರಿಗಳಾಗಿರ್ತೀರಿ. ಈ ಪಿ ಟಿ ಸಿ ಎಲ್ ಕಾಯ್ದೆಯ ಲಿಮಿಟೇಷನ್ ಪ್ರಕಾರವಾಗಿ ಪ್ರಮುಖವಾಗಿ ಒಂದು ಸುಪ್ರೀಂ ಕೋರ್ಟಲ್ಲಿ ಇತ್ತೀಚೆಗೆ ಒಂದು ಜಡ್ಜ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಟೂ ತೌಸಂಡ್ ಸೆವೆಂಟೀನಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಆ ಕೇಸ್ ನಂಬರ್ ಏನಂತ ಹೇಳಿದ್ರೆ ಸಿವಿಲ್ ಅಪೀಲು ಸಂಖ್ಯೆ ಹತ್ತು ಹದಿಮೂರು ತೊಂಬತ್ತು ಎರಡು ಸಾವಿರದ ಒಂಬತ್ತು. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಪ್ರಕರಣದ ವಾಸ್ತವಾಂಶ ಏನಂತ ಹೇಳಿದ್ರೆ ಒಂದು ಪ್ರಾಪರ್ಟಿಯನ್ನು ಮಾರಿ ಸುಮಾರು ಇಪ್ಪತ್ತೈದು ವರ್ಷಗಳಾಗಿರುತ್ತೆ. ಇಪ್ಪತ್ತೈದು ವರ್ಷಗಳ ನಂತರ ಒಂದು ಕೇಸನ್ನು ಹಾಕ್ತಾರೆ, ಯಾರು ಮಾರಾಟ ಮಾಡಿರ್ತಾರೆ ಅವರು. ಏನಂತ ಹೇಳಿದ್ರೆ ಈ ಪ್ರಾಪರ್ಟಿ ನನಗೆ ಬೇಕು, ನನಗೆ ವಾಪಸ್ ಕೊಡಿಸ್ಕೊಡಿ, ನನಗೆ ಪುರಸ್ ಪುನಃಪ್ರಸ್ಪತಿ ಮಾಡಿ, ಪುನರ್ಸ್ಥಾಪನೆ ಮಾಡಿ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಹಾಕ್ತಾರೆ. ಎ ಸಿ ಕೋರ್ಟಲ್ಲಿ ಮತ್ತು ಡಿ ಸಿ ಕೋರ್ಟೆಲ್ಲ ಹಾಕಿ ನಂತರ ಈ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಏನಂತ ಹೇಳಿದ್ರೆ ಒಂದು P T C L Act nineteen seventy eight ಪ್ರಕಾರವಾಗಿ ಆ ಕಾಯ್ದೆಯಲ್ಲಿ ಯಾವುದೇ ರೀತಿಯಾದ ಒಂದು ಲಿಮಿಟೇಷನ್ನ ಹೇಳಿಲ್ಲ.
ಒಂದು ಪ್ರಾಪರ್ಟಿ ಮಾರಿದ ನಂತರ ಅದನ್ನು ವಾಪಸ್ ತಗೋಬೇಕಾದ್ರೆ ಒಂದು ಲಿಮಿಟೇಷನ್ ಹೇಳಿಲ್ಲ. ಎಷ್ಟು ವರ್ಷ ಬೇಕಾದ್ರೂ ಒಂದು ಪ್ರಾಪರ್ಟಿ ತಗೋಬೋದು. ಐವತ್ತು ವರ್ಷ, ನೂರು ವರ್ಷ ಬಿಟ್ಟು ಒಂದು ಅಪ್ಲಿಕೇಶನ್ ಹಾಕಿದ್ರು ಅದಕ್ಕೆ ಯಾವುದೇ ರೀತಿ ಒಂದು ಬೆಲೆ ಇರೋದಿಲ್ಲ. ಏನೇ ಒಂದು ಪ ಒಂದು ಅಧಿಕಾರನ ಚಲಾಯಿಸಬೇಕು ಅಂತೇಳಿ ಅವ್ರ ಪ್ರಾಪರ್ಟಿ ಅವ್ರು ವಾಪಸ್ ಬರಬೇಕು ಅಂತ ಹೇಳಿದ್ರೆ ಒಂದಿಷ್ಟು ಸಮಯದಲ್ಲಿ ಒಂದು ಪ್ರಾಪರ್ಟಿ ಕ್ಲೈಮನ್ನು ಮಾಡಬೇಕು ಅಂತ ಹೇಳ್ತಾರೆ. ಈಗ ಅಡ್ವರ್ಸ್ ಪೊಸಿಷನ್ ತಗೋಬೇಕು ಅಂದರೆ ಮಿನಿಮಮ್ ಹನ್ನೆರಡು ವರ್ಷಗಳ ಕಾಲ ಅವರೇ ಒಂದು ಪ್ರಾಪರ್ಟಿಯಲ್ಲಿ ಉಳುಮೆ ಮಾಡ್ಕೊಂಡು ಬಂದಿರೋ ಅಂಥ ಸಂದರ್ಭದಲ್ಲಿ ಅವರು ಯಾರು ಉಳುಮೆ ಮಾಡ್ಕೊಂಡಿರ್ತಾರೋ ಅವರು ಅಡ್ವರ್ಸ್ ಪೊಸಿಷನ್ ತಗೋಬೋದು. ಹಾಗೆಯೇ ಈ ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಯಾವುದೇ ರೀತಿಯಾಗಿ ಒಂದು ಸರಿಯಾದ ಒಂದು ಒಂದು ಲಿಮಿಟೇಷನ್ ಬಗ್ಗೆ ಎಲ್ಲೂ ಸಹ ಹೇಳಿಲ್ಲದ ಕಾರಣ ಸುಪ್ರೀಂ ಕೋರ್ಟ್ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಪ್ರಾಪರ್ಟಿಯನ್ನು ಮಾರಿ ಇಪ್ಪತ್ತೈದು ವರ್ಷಗಳ ಆಗಿದೆ, ಹಾಗಾಗಿ ಈ ಪ್ರಾಪರ್ಟಿಯನ್ನು ಮರಳಿ ನಿಮಗೆ ವಾಪಸ್ ಕೊಡೋಕ್ಕಾಗಲ್ಲ. ಯಾರು ಪರ್ಚೇಸ್ ಮಾಡಿರ್ತಾರೆ, ಯಾರು ಕೊಂಡ್ಕೊಂಡಿರ್ತಾರೆ ದುಡ್ಡು ಕೊಟ್ಟು, ಈ ಪ್ರಾಪರ್ಟಿ ಅವರಿಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ಮಾಡ್ತಾರೆ ಸ್ನೇಹಿತರೆ. ಈ ಪ್ರಕರಣ ಆದ ನಂತರ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಕರ್ನಾಟಕ ಸರ್ಕಾರ ಒಂದು ಅಮೆಂಡ್ಮೆಂಟ್ ಬಿಲ್ಲನ್ನು ಹೊರಡಿಸ್ತಾರೆ. ಪಿ ಟಿ ಸಿ ಎಲ್ ಕಾಯ್ದೆ amendment act two thousand twenty three ಅಂತ ಹೇಳಿ ಒಂದು ಬಿಲ್ಲನ್ನು ಹೊರಡಿಸ್ತಾರೆ. ಈ ಬಿಲ್ಲಲ್ಲಿ ಏನಿದೆ ಸ್ನೇಹಿತರೆ ಅಂತ ಹೇಳಿದ್ರೆ, ಯಾರು ಒಂದು ಪ್ರಕರಣವನ್ನು ಆಲ್ರೆಡಿ ಒಂದು ಕೇಸನ್ನು ಹಾಕಿ ಒಂದು ಚಾಲ್ತಿಯಲ್ಲಿ ಪ್ರಕರಣ ಇರುತ್ತೋ ಅಂಥ ಕೇಸ್ಗಳಿಗೆ ಯಾವುದೇ ರೀತಿ ಲಿಮಿಟೇಷನ್ ಬರೋದಿಲ್ಲ. ಹಾಗೂ ಇತ್ತೀಚೆಗೆ ಮತ್ತೆ ಯಾ ಯಾವ್ದಾದ್ರು ಒಂದು ಕೇಸನ್ನು ಫೈಲ್ ಮಾಡಬೇಕು ಅಂತ ಹೇಳಿದ್ರು ಸಹ ಯಾ ಪಿ ಟಿ ಸಿ ಎಲ್ ಕಾಯ್ದೆ ಪ್ರಕಾರವಾಗಿ ಯಾವುದೇ ರೀತಿ ಒಂದು ಲಿಮಿಟೇಷನ್ ಬರೋದಿಲ್ಲ. ಯಾರು ಯಾವಾಗ ಬೇಕಾದ್ರೂ ಒಂದು ಕೇಸನ್ನು ಹಾಕ್ಬೋದು ಅಂತ ಹೇಳ್ಬಿಟ್ಟು ಒಂದು ಆದೇಶನ ಹೊರಡಿಸ್ತಾರೆ. ಹೊಸದಾಗಿ ತಿದ್ದುಪಡಿ ಮಾಡಿ ಅಲ್ಲ ಪಿ ಟಿ ಸಿ ಎಲ್ ಕಾಯ್ದೆ ಸೆಕ್ಷನ್ ಐದು ಸಬ್ಕಾ ಸೆಕ್ಷನ್ ಸಿ ಮತ್ತು ಡಿ ಪ್ರಕಾರವಾಗಿ ಯಾರು ಸಹ ಯಾರು ಒಂದು ಭೂಮಿಯನ್ನು ಮಾರಾಟ ಮಾಡಿರ್ತಾರೋ ಅಂಥ ವ್ಯಕ್ತಿಗಳು ಯಾವ ಸಂದರ್ಭದಲ್ಲೂ ಸಹ ಯಾವ ಸಂದರ್ಭದಲ್ಲಾದರೂ ಸಹ ನೀವು ಅದನ್ನು ಮರಳಿ ಪಡೆಯಬಹುದು. ಒಂದು ಅಪ್ಲಿಕೇಶನ್ ಹಾಕಿ ಎ ಸಿಗೆ ಅಥವಾ ಡಿ ಸಿಗೆ ಅಥವಾ ಉಚ್ಚ ನ್ಯಾಯಾಲಯಕ್ಕೆ ಅಥವಾ ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಿ ಈ ಪ್ರಾಪರ್ಟಿ ನನಗೆ ವಾಪಸ್ ನನಗೆ ಬೇಕು, ನಾನು ನನ್ನ ನನಗೇ ಇರುವಂಥ ಪ್ರಾಪರ್ಟಿ ನನಗೆ ವಾಪಸ್ ಬೇಕು ಅಂತ ಹೇಳಿ ಒಂದು ಅರ್ಜಿ ನೀವು ಮಾರಾಟ ಮಾಡಿರೂ ಸಹ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಈ ತಿದ್ದುಪಡಿ ಕಾಲಮ್ ಹೇಳ್ತದೆ ಸ್ನೇಹಿತರೆ. ಹಾಗಾಗಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ ಪ್ರಮುಖವಾಗಿ ಒಂದು ಏನು ಡಿ ಸಿ ಆಫೀಸಿಂದ, ಅಸಿಸ್ಟೆಂಟ್ ಕಮಿಷನರಿಂದ ಅಥವಾ ಡಿ ಸಿಯಿಂದ ಒಂದು ಅಪ್ಲಿಕೇಶನ್ನ ಕೊಟ್ಟು ಈ ಥರ ನಾನು ನನ್ನ ಪ್ರಾಪರ್ಟಿನ ಮಾರಾಟ ಮಾಡ್ತಾ ಇದ್ದೀನಿ, ನನಗೆ ಈ ಮಾ ಪ್ರಾಪರ್ಟಿಯನ್ನು ಮಾರೋದಕ್ಕೆ ಒಂದು ನನಗೆ ಅವಕಾಶ ಕೊಡಿ ಅಂತೇಳಿ ಒಂದು ಅರ್ಜಿಯನ್ನು ಹಾಕಿ ಆ ಅರ್ಜಿ ಪುರಸ್ಕಾರಗೊಂಡ ನಂತರ ನೀವು ಪ್ರಾಪರ್ಟಿ ಮಾರ್ಬೋದು. ಅಥವಾ ಕೊಳ್ಳುವವರು ಪ್ರಾಪರ್ಟಿನ ಕೊಳ್ಳಬೇಕಾದ್ರೆ ಈ ಥರ ಒಂದು ಪ್ರೊಸೀಜರ್ ಮೂಲಕ ಒಂದು ಕೊಂಡುಕೊಂಡ್ರೆ ಇದು ಯಾವುದೇ ರೀತಿಯ ಒಂದು ಕಾನೂನಿನ ಉಲ್ಲಂಘನೆ ಆಗೋದಿಲ್ಲ. ಒಂದು ವೇಳೆ ಯಾವುದೇ ರೀತಿ ಒಂದು ಪರ್ಮಿಷನ್ ತಗೊಳ್ಳದೇ ನೀವು ಒಂದು ವೇಳೆ ಪರ್ಮಿಷನ್ನೇ ಕೇಳಲಿಲ್ಲ ಅಂತ ಹೇಳಿದ್ರೆ, ಪರ್ಮಿಷನ್ ಇಲ್ಲದೇ ನೀವು ಒಂದು ವೇಳೆ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದ ಒಂದು ಆಸ್ತಿಯನ್ನು ಕೊಂಡುಕೊಂಡಿದ್ದೇ ಆದರೆ ಅವ್ರು ಯಾವಾಗ ಬೇಕಾದ್ರೂ ಆ ಪ್ರಾಪರ್ಟಿನ ಕ್ಲೈಮ್ ಮಾಡ್ಬೋದು. ಈ ಪ್ರಾಪರ್ಟಿ ನನಗೆ ಸೇರಿದ್ದು, ನನಗೆ ಬೇಕು ಈ ಪ್ರಾಪರ್ಟಿ ಅಂತೇಳಿ ನನಗೆ ವಾಪಸ್ಸು ರೆಸ್ಟೋರ್ ಮಾಡಿಕೊಡಿ ಅಂತ ಕೇಳುವ ಅಧಿಕಾರ ವ್ಯಾಪ್ತಿ ಈ ಪಿ ಟಿ ಸಿ ಎಲ್ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಹೇಳಿದೆ ಸ್ನೇಹಿತರೆ.
ಇದಾದ ನಂತರ ಈ ಏನು ಬಿಲ್ ಪಾಸ್ ಮಾಡಿತ್ತು ಅದನ್ನು ಕ್ವಶನ್ ಮಾಡಿ ಒಬ್ಬರು ಅರ್ಜಿಯನ್ನು ಸಲ್ಲಿಸಿದ್ದು, ಅದು ಸಹ ಈಗಲೂ ಸಹ ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇದೆ. ಹಾಗಾಗಿ ಅದು ಯಾವುದೇ ರೀತಿ ಪೂರ್ಣ ಪ್ರಮಾಣವಾಗಿ ಅದೊಂದು ಜಾರಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಒಂದು ಏನೋ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು, ಸೇಲ್ ಮಾಡಬೇಕು, ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಅಂತ ಇದ್ದೇ ಇರುತ್ತೆ. ಲಿಮಿಟೇಷನ್ ಇಲ್ಲದೇ ಯಾವುದೇ ರೀತಿ ಒಂದು ನ್ಯಾಯಾಲಯದಲ್ಲಿ ಯಾವುದೇ ಒಂದು ಕೇಸನ್ನು ನಡೆಸೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಪ್ರಾಪರ್ಟಿನ ಹತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ, ನೂರು ವರ್ಷದಿಂದ ಮಾರ್ಬಿಟ್ಟು ಬಂದ್ಬಿಟ್ಟು ನನಗೆ ಪ್ರಾಪರ್ಟಿ ಬೇಕು, ನನಗೆ ಸೇರಿದ್ದು, ನಮ್ಮ ತಾತ ನಮ್ಮ ಅಜ್ಜ ಮಾರಾಟ ಮಾಡಿದ್ದಾರೆ, ಹಾಗಾಗಿ ಇದು ನಮ್ಮ ವಂಶಕ್ಕೆ ಸೇರಿದ ಪ್ರಾಪರ್ಟಿ ಅಂತ ಕ್ಲೈಮ್ ಕೇಳೋದು ಸಹ ಇರುತ್ತೆ. ಇದೆಲ್ಲ ದ್ವಂದ್ವಾರ್ಥಗಳು ಈ ಅಮೆಂಡ್ಮೆಂಟ್ ಬಿಲ್ಲಲ್ಲಿ ಇರೋದ್ರಿಂದ ಅದಕ್ಕೆ ಸರಿಯಾದ ಒಂದು ಪರಿಕಲ್ಪನೆ ಕೊಡೋದಕ್ಕೋಸ್ಕರ ಒಂದು ಅರ್ಜಿಯನ್ನು ಸಲ್ಲಿಸಿ ಅದನ್ನು ಕೇಸನ್ನು ದಾಖಲು ಮಾಡಿದರೆ ಆ ಕೇಸು ಸಹ ಇನ್ನೂ ಸಹ ಪೆಂಡಿಂಗಲ್ಲಿದೆ. ಇದಾದ ನಂತರನೂ ಸಹ ಕರ್ನಾಟಕ ಹೈಕೋರ್ಟಲ್ಲಿ ಸುಮಾರು ಕೇಸ್ಗಳು ಜಡ್ಮೆಂಟ್ ಆದವು. ಯಾ ಯಾ ಜಡ್ಮೆಂಟ್ ಪ್ರಕಾರವಾಗಿ ನೋಡೋದಾದರೆ Jayalakshmamma versus deputy com deputy commissioner two thousand twenty ತ್ರೀಯಲ್ಲಿ ಒಂದು ಜಡ್ಮೆಂಟ್ ಆಯಿತು. ಅದು ಸಹ ಪ್ರಾಪರ್ಟಿನ ಮಾರಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಆಗಿತ್ತು. ಯಾರು ಮಾರಿರ್ತಾರೋ ಅವರು ಹೈಕೋರ್ಟ್ ಮುಂದೆ ಬಂದು ನನಗೆ ಈ ಪ್ರಾಪರ್ಟಿ ನನಗೆ ಬೇಕು ಅಂತ ಕೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆ ಅರ್ಜಿಯನ್ನು ಸಹ ವಜಾ ಆಗುತ್ತೆ. ಇಪ್ಪತ್ತೈದು ವರ್ಷ ಆಗಿಬಿಟ್ಟಿದೆ, ಕಾಲಮಿತಿ ಬರೋದಿಲ್ಲ, ಹಾಗಾಗಿ ಇದು ಈ ಪ್ರಾಪರ್ಟಿನ ನಿಮಗೆ ಕೊಡೋಕೆ ಬರೋದಿಲ್ಲ ಅಂತ ಹೇಳಿ ಆ ಕೇಸನ್ನು ಡಿಸ್ಮಿಸ್ ಮಾಡ್ತಾರೆ ಸ್ನೇಹಿತರೆ. ಅದಾದ ನಂತರ ಇನ್ನೂ ಒಂದು ಪ್ರಕರಣದಲ್ಲಿ ಹೇಳಬೇಕು ಅಂದರೆ ಈರಪ್ಪ ವರ್ಸಸ್ ನಾರಾಯಣಪ್ಪ ಅನ್ನೋ ಪ್ರಕರಣದಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಇದು ಸಹ ಒಂದು ಜಡ್ಮೆಂಟ್ ಆಗುತ್ತೆ. ಈ ಪ್ರಾಪರ್ಟಿನೂ ಸಹ ಸುಮಾರು ಏಳು ವರ್ಷಗಳ ಕಾಲದ ಮುಂಚೆ ಒಂದು ಪ್ರಾಪರ್ಟಿನ ಮಾರಾಟ ಮಾಡಿದರು. ಪ್ರಾಪರ್ಟಿ ಮಾರಾಟ ಮಾಡಿದ ಮೇಲೆ ಮತ್ತೆ ಈ ಪ್ರಾಪರ್ಟಿ ಬಂದು ನನಗೆ ಸೇರಿದ್ದು, ನನಗೆ ಮಾಡಿಕೊಡಿ, ನನಗೆ ಪುನರ್ ಸ್ಥಾಪಿಸಿ ಕೊಡಿ ಅಂತ ಕೇಳ್ತಾರೆ. ಅದು ಸಹ ಆ ಪ್ರಾಪರ್ಟಿಯ ಅರ್ಜಿ ಸಹ ಅದು ಜಡ್ಮೆಂಟ್ ಡಿಸ್ಮಿಸ್ ಆಗುತ್ತೆ ಸ್ನೇಹಿತರೆ. ಅದಾದ ನಂತರ ನೋಡಬೇಕು ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಒಂದು ಜಡ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಯಾವುದು ಅಂದರೆ ಬಸಪ್ಪ ವರ್ಸಸ್ ಡೆಪ್ಯೂಟಿ ಕಮಿಷನರ್ ಅಂತ ಹೇಳಿ ಒಂದು ಕೇಸನ್ನು ಫೈಲ್ ಮಾಡಿರ್ತಾರೆ. ಆ ಕೇಸಲ್ಲಿ ಒಂದು ಜಡ್ಮೆಂಟ್ ಆಗುತ್ತೆ. ಆ ಕೇಸಲ್ಲೂ ಸಹ ಒಂದು ಪ್ರಾಪರ್ಟಿನ ಮಾರಿ ಸುಮಾರು ವರ್ಷ ಆಗಿರುತ್ತೆ. ಆ ಸುಮಾರು ವರ್ಷ ಆದ ನಂತರ ಈ ಪ್ರಾಪರ್ಟಿ ನನಗೆ ಬರಬೇಕು ಅಂತ ಹೇಳಿ ಒಂದು ಕೇಸನ್ನು ಹಾಕಿರ್ತಾರೆ. ಆ ಆ ಕೇಸಲ್ಲೂ ಸಹ ಒಂದು ಕೇಸು ಡಿಸ್ಮಿಸ್ ಆಗಿ ಈ ರೀತಿ ಒಂದು ಲಿಮಿಟೇಷನ್ ಬಿಟ್ಟು ಯಾವುದೇ ಕಾರಣಕ್ಕೂ ಒಂದು ಪ್ರಾಪರ್ಟಿನ ಸೇಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಜಡ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ನಂತರ ಆ ಜಡ್ಮೆಂಟಲ್ಲಿ ಕೆಲವು ಸರ್ಕಾರಕ್ಕೆ ಒಂದು ಗೈಡ್ಲೈನ್ಸನ್ನು ಕೊಟ್ಟಿರ್ತಾರೆ. ಏನಂತ ಹೇಳಿದ್ರೆ ಯಾ ಸಾಮಾನ್ಯ ಜನರಿಗೂ ಜನರಿಗೂ ಸಹ ಈ ಪ್ರಾಪರ್ಟಿ ಮೂಲ ಎಲ್ಲಿಂದ ಬಂತು, ಹೇಗೆ ಬಂತು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡಿ, ಮತ್ತು ಆಸ್ತಿ ಹೇಗೆ ಗ್ರ್ಯಾಂಟ್ ಆಯಿತು, ಮತ್ತು ಅದರ ಮೂಲ ಯಾವುದು, ಯಾರಿಂದ ಗ್ರ್ಯಾಂಟ್ ಆಗಿದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಒಂದು ಮಾಹಿತಿ ಕೊಟ್ಟು ಅದಕ್ಕೆ ಆದ ಒಂದು ಸಪ್ರೇಟ್ ವೆಬ್ಸೈಟನ್ನು ಕ್ರಿಯೇಟ್ ಮಾಡಿ ಆ ವೆಬ್ಸೈಟಲ್ಲಿ ಲಾಗಿನ್ ಆಗಿ ಒಂದು ಸರ್ವೆ ನಂಬರ್ ಎಂಟ್ರಿ ಮಾಡಿದ್ರೆ ಯಾವುದ್ರ ಮೂಲಕ ಪ್ರಾಪರ್ಟಿ ಬಂತು, ಏನು ಗ್ರ್ಯಾಂಟ್ ಆಗಿರೋ ಪ್ರಾಪರ್ಟಿನ, ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿನ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋ ನಿಟ್ಟಿನಲ್ಲಿ ಒಂದು ಕಾರ್ಯನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಸರ್ಕಾರಕ್ಕೆ ಒಂದು ಆದೇಶ ಹೊರಡಿಸ್ತಾರೆ. ಆ ಆದೇಶದ ನಂತರ ಸರ್ಕಾರವು ಸ ಹಲವಾರು ಲ್ಯಾಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಹಲವಾರು ಮಾರ್ಪಾಡುಗಳನ್ನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸಹ ಮಾಡ್ತಾರೆ. ಹಾಗಾಗಿ ಯಾವುದೇ ಒಂದು ಆಸ್ತಿಯನ್ನು ಖರೀದಿ ಮಾಡಬೇಕಾದ್ರೆ ನೀವು ಸರಿಯಾದ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಅನಂತರ ಖರೀದಿ ಮಾಡೋದು ಉತ್ತಮ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಪ್ರಾಪರ್ಟಿನ ಮಾರಿಬಿಟ್ಟು ನಂತರ ಈ ಪ್ರಾಪರ್ಟಿಲಿ ನನಗೆ ನನಗೆ ವಾಪಸ್ ಬೇಕು ಅಂತ ಕೇಳೋದು ಬಹಳ ನಾವು ನೋಡಿದ್ದೀವಿ. ಹಾಗಾಗಿ ಸರಿಯಾದ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ, ಒಂದು ವೇಳೆ ಎಸ್ ಸಿ ಎಸ್ ಟಿ ಜನಾಂಗದವರ ಒಂದು ಪ್ರಾಪರ್ಟಿನ ಕೊಂಡುಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಕಾನೂನುಬದ್ಧವಾಗಿ ಏನು ಸಹ ಅಸಿಸ್ಟೆಂಟ್ ಕಮಿಷನರ್ಗೆ ಒಂದು ಅರ್ಜಿ ಹಾಕಿ, ಅರ್ಜಿ ಹಾಕ್ಬಿಟ್ಟು ನಾವು ಈ ಥರ ಪ್ರಾಪರ್ಟಿನ ಸೇಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಯಾರು ಸೇಲ್ ಮಾಡ್ತಿದ್ದೀರಾ ಅವ್ರ ಕೈಲಿ ಒಂದು ಅರ್ಜಿ ಹಾಕಿ, ಆನಂತರ ಅಲ್ಲಿಂದ ಅಪ್ರೂವಲ್ ಆದ ನಂತರ ಒಂದು ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಒಂದು ವೇಳೆ ಪ್ರಾಪರ್ಟಿ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಯಾವುದೇ ರೀತಿ ಅಪ್ರೂವಲ್ ಆಗಿಲ್ಲ ಅಂತೇಳಿ ಅದು ಕಾನೂನು ಬಾಹಿರ ಆಗುತ್ತೆ. ಆ ಸಂದರ್ಭದಲ್ಲಿ ಕಾನೂನಿನ ಉಂಗ್ ಉಲ್ಲಂಘನೆ ಆದಾಗ ಯಾರು ಮಾರ ಮಾರಾಟ ಮಾಡಿದಂಥ ವ್ಯಕ್ತಿಯು ಆ ಪ್ರಾಪರ್ಟಿನ ವಾಪಸ್ಸು ಪಡೆಯುವಂತಹ ಅಧಿಕಾರ ವ್ಯಾಪ್ತಿ ಅವ್ರಿಗಿದ್ದೇ ಇರುತ್ತೆ. ಈ ಪಿ ಟಿ ಸಿ ಎಲ್ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಪ್ರಮುಖ ಉದ್ದೇಶ ಏನು ಹೇಳಿದ್ರೆ, ಯಾರು ಯಾರು ಶೋಷಣೆಗೆ ಒಳಗಾಗಿರ್ತಾರೋ, ಯಾರು ಸಾಮಾನ್ಯ ಜೀವನ ಮಟ್ಟಕ್ಕಿಂತ ಕೆಳ ಜೀವನದಲ್ಲಿ ಜೀವನ ನಿರ್ವಹಣೆ ಮಾಡ್ತಾ ಇರ್ತಾರೋ, ಅಥವಾ ಯಾರು ಹಿಂದುಳು ಹಿಂದುಳಿದ ವ್ಯಕ್ತಿಗಳಾಗಿರ್ತಾರೋ ಅಂಥವರ ರಕ್ಷಣೆಗೋಸ್ಕರ ಈ ಕಾಯ್ದೆ ಇರೋದು. ಯಾರು ಹಣವನ್ನು ಉಳ್ಳವರಾಗಿರ್ತಾರೋ ಅವರು ಜಾಸ್ತಿ ಹಣ ದುಡ್ಕೊಬಿಟ್ಟು ಅವರಂಥ ಪ್ರಾಪರ್ಟಿಗಳ ಕಿತ್ಕೊಳ್ಳೋದು ಅಥವಾ ದಬ್ಬಾಳಿಕೆ ಮೂಲಕ ಕಿತ್ಕೊಳ್ಳೋದು ಅಥವಾ ಇನ್ನಿತರ ಉದ್ದೇಶಗಳಿಂದ ಅವರಿಂದ ಕಬಳಿಸ್ಕೊಳ್ಳೋದು ಜಮೀನನ್ನು, ಅಂಥ ಸಂದರ್ಭಗಳನ್ನ ತಡೆಗಟ್ಟೋಕ್ಕೋಸ್ಕರ ಈ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಜಾರಿಗೆ ತರಲಾಗಿತ್ತು. ಹಾಗಾಗಿ ಈ ಪಿ ಟಿ ಸಿ ಎಲ್ ಜಾರಿಗೆ ತಂದ ನಂತರ ಒಂದು ಸರಿಯಾಗಿ ಒಂದು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದೆ. ಆದ್ದರಿಂದ ನೀವು ಸಹ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ಒಂದು ಪರ್ಚೇಸ್ ಮಾಡಿ ಮತ್ತು ಯಾ ಮಾರಾಟ ಮಾಡಬೇಕು ಅವರು ಅಷ್ಟೇ, ಎಸ್ ಟಿ ಎಸ್ ಸಿ ಜನಾಂಗದವರು ಯಾರೇ ಆದರೂ ಮಾರಾಟ ನಿಮ್ಮ ಪ್ರಾಪರ್ಟಿ ಮಾರಬೇಕು ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ಒಂದು ಕ್ರಮನ ಅನುಸರಿಸಿ ನಂತರ ಮಾರಾಟ ಮಾಡಿ ಅಂತ ಹೇಳ್ಬೋದು ಸ್ನೇಹಿತರೆ. ಒಟ್ಟಾರೆ ಈ ಪಿ ಟಿ ಸಿ ಎಲ್ ಕಾಯ್ದೆ ನೈನ್ಟೀನ್ ಸೆವೆಂಟಿ ಏಯ್ಟ್ ಕಾಯ್ದೆಯಲ್ಲಿ ತಿದ್ದುಪಡಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಏನು ತಿದ್ದುಪಡಿ ಮಾಡಿದಾರೋ ಆ ತಿದ್ದುಪಡಿಯಲ್ಲೂ ಸಹ ಸರಿಯಾದ ರೀತಿಯಲ್ಲಿ ಒಂದು ಕ್ಲಿಯರ್ ಆಗಿ ಎಲ್ಲೂ ಸಹ ಒಂದು ಲಿಮಿಟೇಷನ್ ಬಗ್ಗೆ ಯಾ ಎಲ್ಲೂ ಸಹ ಹೇಳಿಲ್ಲ, ಮಾಹಿತಿ ಕೊಟ್ಟಿಲ್ಲ. ಹಾಗಾಗಿ ಇಂದಿಗೂ ಸಹ ಅದು ದ್ವಂದ್ವಾರ್ಥದಲ್ಲೇ ಇದೆ. ಯಾರೂ ಸಹ ಅವರಿಗೆ ಬೇಕಾದಂಗೆ ಅದನ್ನು ಅರ್ಥ ಅರ್ಥೈಸ್ಕೊಂಡು ಒಂದು ಕೇಸ್ಗಳನ್ನ ದಾಖಲು ಮಾಡ್ತಾ ಇರೋದು ಸಹ ಇದೆ. ಹಾಗಾಗಿ ಯಾವುದೇ ಒಂದು ಒಂದು ಅದಿ ಒಂದು ಆ್ಯಕ್ಟನ್ನು ಮಾಡಬೇಕಾದ್ರೆ ಅದನ್ನು ಕರೆಕ್ಟಾಗಿ ಸಾಮಾನ್ಯ ಜನರಿಗೂ ಸಹ ಅರ್ಥ ಆಗೋ ರೀತಿಯಲ್ಲಿ ಒಂದು ಸರ್ಕಾರವು ಕಾಯ್ದೆಗಳನ್ನು ಜಾರಿಗೆ ತಂದರೆ ಉತ್ತಮ. ಯಾಕೆಂದರೆ ಗೊಂದಲಗಳನ್ನು ಇಟ್ಕೊಂಡು ಒಂದು ಕಾಯ್ದೆ ಅಂತಂದರೆ ಅದಕ್ಕೆ ಸಾವಿರಾರು ಕೇಸ್ಗಳು ಹಾಕೋದಕ್ಕೆ ಒಂದು ಕಾರಣಕರ್ತರಾಗುತ್ತೆ. ಹಾಗಾಗಿ ಯಾವುದೇ ಒಂದು ಕಾಯ್ದೆ ಜಾರಿ ಬರಬೇಕಾದ್ರೆ ಸಾಮಾನ್ಯ ಜನರಿಗೂ ಸಹ ಸರಿಯಾಗಿ ಅರ್ಥವಾಗೋ ರೀತಿಯಲ್ಲಿ ಒಂದು ದ್ವಂದ್ವಾರ್ಥಕ್ಕೆ ಎಡೆಗೊಡದೆ ಒಂದು ಕಾಯ್ದೆಯನ್ನು ಜಾರಿಗೆ ತರೋದು ಉತ್ತಮ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿರಂತರ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you.